ಮಹಾಭಾರತದ ಸಂಸ್ಕೃತಿಯನ್ನ, ವಾಲ್ಮೀಕಿ ರಾಮಾಯಣದ ಸಂಸ್ಕೃತಿಯನ್ನ, ಇಪ್ಪತ್ತೆಂಟು ಶಿವಾಗಮಗಳ ಸಂಸ್ಕೃತಿಯನ್ನ, ಹತ್ತು ಪುರಾಣಗಳ ಸಂಸ್ಕೃತಿಯನ್ನ, ಎಂಟು ವಿಷ್ಣು ಪುರಾಣಗಳ ಸಂಸ್ಕೃತಿಯನ್ನ, ಇದನ್ನ ಮೀರಿ ಬಸವಣ್ಣ ಏನು ಸಂಸ್ಕೃತಿ ನಾಯಕ ಆಗ್ತಾನೆ? ಬೇಕಲ್ಲ. ಇವೆಲ್ಲವೂ ಇದ್ರೂ ಸಹ ಬಸವಣ್ಣನವರನ್ನ ಯಾಕೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಬೇಕು? ಇದ್ವಲ್ಲ ಇವೆಲ್ಲವೂ, ಯಾವುದು ಇರ್ಲಿಲ್ಲ ಅಂತೇನು ಇರ್ಲಿಲ್ಲಲ್ಲ, ಎಲ್ಲವೂ ಇತ್ತಪ್ಪ, ಯಾವುದು ಇರ್ಲಿಲ್ಲ? ನಾ ಹೇಳಿದ್ನಲ್ಲ, ಶಿವನ ಸಂಸ್ಕೃತಿ ಇತ್ತು. ಈ ದೇಶದೊಳಗಡೆ ಶಿವನ ಸಂಸ್ಕೃತಿ ಇವತ್ತಿಗೂ ಇದೆ, ಇವತ್ತಿಗೂ ಇದೆ, ಮುಂದೆಯೂ ಇರ್ತದೆ. ಹೇಗಿತ್ತು ಶಿವನ ಸಂಸ್ಕೃತಿ? ನಾಗರಿಕತೆಯೇ ಬರುವ ಪೂರ್ವದಲ್ಲಿ ಶಿವನ ಸಂಸ್ಕೃತಿ, ಹರಪ್ಪ ಮೊಹಂಜದರ ಕಾಲದಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ಶಿವನ ಸಂಸ್ಕೃತಿ. ಈ ಶಿವನ ಸಂಸ್ಕೃತಿ ಹೇಗಿತ್ತು ಅಂತ ಹೇಳಿದ್ರೆ, ಅದು ಕೇವಲ ವಿಜ್ಞಾನ ಸಮ್ಮತವಾಗಿರ್ತಕ್ಕಂತಹ, ವೈಚಾರಿಕತೆಯವಾಗಿರ್ತಕ್ಕಂತಹ, ಪ್ರಕೃತಿಗೆ ಸಮ್ಮತವಾಗಿರ್ತಕ್ಕಂಥದ್ದನ್ನು ಒಳಗೊಂಡಿರ್ತಕ್ಕಂಥ ಸಂಸ್ಕೃತಿ ಆಗಿರಲಿಲ್ಲ ಅದು. ಅದು ಹೇಗಿತ್ತು ಶಿವನ ಸಂಸ್ಕೃತಿ ಅಂದ್ರೆ, ಅದಕ್ಕೆ ಬಸವಣ್ಣವರು ಬಹಳ ಒಳ್ಳೆಯ ವಚನವನ್ನು ಬರೀತಾರೆ. ಕಾಳಿಯ ಕಂಕಾಣದಿಂದ ಮುನ್ನ ಮುನ್ನ, ಕಾಳಿಯ ಕಂಕಾಣದಿಂದ ಮುನ್ನ ಮುನ್ನ, ತ್ರಿಪುರ ಸಂಹಾರಗಳಿಂದ ಮುನ್ನ ಮುನ್ನ, ಹರಿವಿರಂಚಿಗಳಿಂದ ಮುನ್ನ ಮುನ್ನ, ಅಂದಂದಿಗೆ ಎಳೆಯ ನೀನು ಗೆಳೆಯ ನಾನು, ಮಹಾದಾನಿ ಕೂಡಲ ಸಂಗಮ ದೇವ. ಇದು very beautiful different for the Basavanna ಸಾಂಸ್ಕೃತಿಕ ನಾಯಕ ಅನ್ನೋದಕ್ಕೆ. ಕೇವಲ ಒಂದು ಅರ್ಥದಲ್ಲಿ ಸಾಂಸ್ಕೃತಿಕ ನಾಯಕ ಆಗೋದಲ್ಲ ಬಸವಣ್ಣ. ಬಹಳ ಜನರಿಗೆ.